Hi hello friends, welcome to Vaishnavi kitchen vlogs. Friends, ಇವತ್ತು ನಮಗೆಲ್ಲ ಒಂದು ದೊಡ್ಡ ಹಬ್ಬ. ಹೌದು ಫ್ರೆಂಡ್ಸ್, ಶತಶತಮಾನಗಳ ಬಳಿಕ ಅಯೋಧ್ಯೆಯಲ್ಲಿ ನೆಲೆ ನಿಂತ ರಾಘವ ನಮ್ಮ ರಾಮ, ಫಲಿಸಿತು ಶತಕೋಟಿ ರಾಮ ಭಕ್ತರ ಕನಸು. ಆದ್ದರಿಂದ ಫ್ರೆಂಡ್ಸ್, ಒಂದು ಸ್ವೀಟ್ನೊಂದಿಗೆ ಇದನ್ನು ನಾನು ಹಂಚ್ಕೋಬೇಕಂತ ಹೇಳಿ ಇವತ್ತು carrot halwa ಮಾಡೋದು ತೋರಿಸ್ಕೊಡ್ತೀನಿ. ಈಸಿಯಾಗಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ್, ಬರ್ರಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ ಫ್ರೆಂಡ್ಸ್. ಇದಕ್ಕೆ ಏನೇನು ಬೇಕಂತ ಹೇಳಿದ್ರೆ ಮೇನಾಗಿ carrot. ಹೌದ್ರಿ, ಗಜ್ರಿನ ಕ್ಲೀನಾಗಿ ಮೇಲಿಂದೆಲ್ಲ ಸಿಪ್ಪಿ ತೆಗೆದು ತುರಿದಿಟ್ಕೊಂಡೀನಿ, ಒಂದು ಅರ್ಧ kg ಅಷ್ಟಾಗುವಷ್ಟು. ಅದಕ್ಕೆ ಅದ ಬೌಲ್ನಾಗ ಒಂದು ಕಾಲು ಕಪ್ನಾಗ ಸಕ್ಕರೆ ತೊಗೊಂಡೇನಿ ರೀ. ಅದಕ್ಕಿಂತ ಜಾಸ್ತಿ ತೊಗೋಬೇಡ್ರಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡ್ರಿ ಇದು. ಮತ್ತು ಬಾದಾಮಿ ಮತ್ತು ಪಿಸ್ತಾ ಇವನ್ನ ಕಟ್ ಮಾಡಿಟ್ಕೊಂಡೀನಿ ಸಣ್ಣಗೆ. ಒಂದು 4 ಚಮಚದಷ್ಟು ತುಪ್ಪ ತೊಗೊಂಡೇನಿ ರೀ. ಈಗ ನೋಡಿರಿ, ಒಂದು ಪ್ಯಾನ್ ಇಟ್ಕೊಂಡೀನಿ, ಅದಕ್ಕೀಗ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡೇನಿ ರೀ. ಆಮೇಲೆ ಈ carrot ಹಾಕ್ಕೊಳತ್ತೀನಿ ತುರಿದಿಟ್ಕೊಂಡಿದ್ದು. ಇದನ್ನು ಬೌಲ್ನಾಗ ಯಾಕೆ ತೋರ್ಸಾತೀನಿ ಅಂತ ಹೇಳಿದ್ರೆ, ಅಂದ್ರೆ ಒಂದು ಅಳತಿ ಗೊತ್ತಾಗಬೇಕಲ್ರಿ, ಕರೆಕ್ಟಾಗಿ ಸಕ್ಕರೆ ಎಷ್ಟು ಹಾಕೋಬೇಕಂತ ಹೇಳಿ. ಅದಕ್ಕೋಸ್ಕರ ಈ ಬೌಲ್ನಾಗ ತುರಿದಿಟ್ಕೊಂಡೇನಿ ರೀ. ಈಗ ನೋಡಿರಿ, ಚಲೋತ್ನಾಗೆ ಹುರ್ಕೋಬೇಕು ಇದನ್ನು. ಸಣ್ಣ ಉರಿ ಒಳಗೆ ಇಟ್ಕೊಂಡು ಚಲೋತ್ನಂಗೆ ಒಂದು 10 ನಿಮಿಷದಷ್ಟು ಇದನ್ನು ಈ ಥರ ಕೈಯಾಡ್ಸ್ಕೊತ ಇರ್ಬೇಕು ನೋಡ್ರಿ. ಜೋರು ಇಡಬೇಡ್ರಿ ಗ್ಯಾಸ್, ಸ್ಲೋ ಆಗಿ ಇಟ್ಕೊಂಡು ಈ ಥರ ಇದನ್ನು ಹುರ್ಕೊಂತ ಇರಬೇಕು. ಭಾಳ ಜೋರು ಇಟ್ಕೊಂಡು ಹುರಿದ್ಬಿಟ್ರೆ ಇದು ಹಸಿ ಸ್ಮೆಲ್ ಲಘು ಹೋಗಂಗಿಲ್ಲ ರೀ, ಮತ್ತು ಒಂಥರ ಹೊತ್ತಿದಂಗೆ ಆಗಿಬಿಡ್ತೈತಿ. ಹಾಗಾಗಿ ಸ್ಲೋ ಇಟ್ಕೊಂಡು ಇದನ್ನು ಹುರ್ಕೋಬೇಕು ನೋಡ್ರಿ. ಮತ್ತು ಕಲರ್ ಚೇಂಜ್ ಆಗುತ್ತೆ ರೀ, ಗೊತ್ತಾಗ್ತೈತಿ. ಈ ಥರ ಸ್ಲೋ ಆಗಿ ಹುರ್ಕೋಬೇಕು. ಕ್ಯಾರೆಟಿಂದ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು ಫ್ರೆಂಡ್ಸ್. ಈ ಥರ ಹುರ್ಕೊಂಡಾದ್ಮೇಲೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ, ಇದು ಅಷ್ಟೇ ರೀ, ಲೋ ಫ್ಲೇಮ್ನಾಗ ಇಟ್ಕೋಬೇಕು. 5 ನಿಮಿಷ ಆದಮೇಲೆ ಓಪನ್ ಮಾಡ್ತೀನಿ. ನೋಡ್ತಿರ್ಬೋದು ರೀ ಫ್ರೆಂಡ್ಸ್, ನೀರೆಲ್ಲ ಹೋಗೈತಿ, ಹಸಿ ಸ್ಮೆಲ್ಲು ಹೋಗೈತಿ. ಇಷ್ಟೇ ರೀ, ಭಾಳಲ್ಲ, 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಇಟ್ಟು ತೆಗೆದುಬಿಟ್ರೆ ನೀರೆಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗೈತೆ ನೋಡ್ರಿ ತುಪ್ಪದಾಗ. ಇವಾಗ ಇದಕ್ಕೆ ನೆಕ್ಸ್ಟು ಸಕ್ಕರೆ ಹಾಕೋಬೇಕು ನೋಡ್ರಿ. ಕರೆಕ್ಟ್ ಇದೇ ಅಳತಿ ಒಳಗೆ ಹಾಕೋಬೇಕ್ರಿ. ಇನ್ನೂ ಸ್ವೀಟ್ ಕಡಿಮೆ ತಿನ್ನೋರಾದ್ರೆ ಸ್ವೀಟ್ ಇನ್ನೊಂಚೂರು ಕಡಿಮೆನೂ ಹಾಕೋಬೋದು. ಇಷ್ಟು ಹಾಕೊಂಡ್ರೆ ಮಾತ್ರ ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ಇವಾಗ ಸಕ್ಕರೆ ಹಾಕೊಂಡ್ಮೇಲೆ ಕೈ ಆಡ್ಸಾತೀನಿ. ಸಕ್ಕರೆ ಹಾಕೊಂಡ್ಮೇಲೆ ಇದೆಲ್ಲ ನೀರು ಬಿಟ್ಕೊಂತೈತ್ರಿ, ಹಾಗಾಗಿ ಏನೂ ಹೆದರಬೇಡ್ರಿ, ಮತ್ತು ಕರೆಕ್ಟ್ ಆಗ್ತೈತಿ ಇದು. ಸಕ್ಕರೆ ಕರಗೋವರೆಗೂ ಅಷ್ಟೇ ಹಂಗಾಗುತ್ತೆ, ಆಮೇಲೆ ಮತ್ತೆ ಸರಿಯಾಗುತ್ತೆ ನೋಡಿರಿ. ಇದೇ ಥರ ಸಕ್ಕರೆ ಹಾಕಿದ್ಮೇಲೆ ಕೈ ಆಡಿಸ್ಕೊತಿರ್ಬೇಕು. ಸಕ್ಕರೆ ಎಲ್ಲ ಕರಗಿ ಇದ್ರೊಳಗೆ ಫುಲ್ಲ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ಕೊತ ಇರಬೇಕು. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಸಕ್ಕರೆ ಕರಗಿ ಎಷ್ಟು ಚಂದ ಕಾಣಿಸತೈತಿ.
ಕಲರು ಚೇಂಜ್ ಆಗ್ಲಿಕ್ಕತ್ತದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತಲ್ರಿ. ನೀವು ಇದನ್ನ ಟ್ರೈ ಮಾಡಿರಿ. ಮತ್ತು ಒಬ್ಬೊಬ್ಬರು ಹಾಲೆಲ್ಲ ಹಾಕಿ ಮಾಡ್ತಾರೆ, ಕೆಲವೊಬ್ಬರು ಆ ಥರನೂ ಮಾಡ್ಬೋದು. ಬಟ್ ಇದು ಏನೇ ಇಲ್ರಿ, ಏನು ಹಾಲು ಹಾಕಂಗಿಲ್ಲ ಏನಿಲ್ಲ. ಒಂದೆರಡು ಎರಡು ಚಮಚದಷ್ಟು ತುಪ್ಪ ಹಾಕಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಯಾವ ಹಾಲು ಬೇಡ ಏನು ಬೇಡ, ಇದೇ ನೀವು ಈ ಥರ ಮಾಡಿಕೊಂಡ್ರೆ ಮಸ್ತ್ ಟೇಸ್ಟ್ ಆಗುತ್ತೆ, ಭಾರಿ ಇದು ಇರ್ತೈತೆ ರೀ, ತಿನ್ನೋಕ್ಕೂ ಮಸ್ತ್ ಆಗುತ್ತೆ. ಒಂದು ಸಲ ಇದನ್ನು ಈ ಥರ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ನೋಡಿರಿ, ನೀರು ಬಿಟ್ಕೊಂಡೈತಲ್ರಿ, ಹಾಗೇನಿಲ್ಲ, ನೀರು ಸರಿ ಆಗುತ್ತೆ ರೀ ಅದು. ನೋಡ್ತಾ ಇರ್ಬೋದು, ಸಕ್ಕರೆ ಎಲ್ಲ ಕರಗೈತ್ರಿ ಈಗ ಆಲ್ಮೋಸ್ಟ್. ನಿಜವಾಗ್ಲೂ ಇದು ನಮ್ಮ ಹಿಂದೂಗಳಿಗೆ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು ರೀ ಇವತ್ತು ಜನವರಿ 22. ಹಾಗಾಗಿ ಎಲ್ಲರ ಮನೆಯಲ್ಲೂ ಪೂಜೆ ಪುನಸ್ಕಾರ, ಸ್ವೀಟು, ಥರ ಥರದ ಸ್ವೀಟು, ದೀಪಾವಳಿ ಹಬ್ಬ ಥರನೇ ಆಗಿದೆ ಅಲ್ರಿ. ಯಾರೆಲ್ಲ ಹೆಂಗೆ ಆಚರಣೆ ಮಾಡಿದ್ರಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸ್ರಿ ಫ್ರೆಂಡ್ಸ್. ನೋಡಿರಿ, ಈಗ ನಾನು ಇನ್ನೊಂದು ಸಣ್ಣ ಪ್ಯಾನ್ ತೊಗೊಂಡೇನಿ ರೀ. ಅದಕ್ಕೆ ಈಗ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡೇನಿ. ಮತ್ತು ಇದು ರೀ ಬಾದಾಮಿ ಮತ್ತು ಪಿಸ್ತಾ ರೀ, ಗೋಡಂಬಿನೂ ಹಾಕ್ಕೋಬೋದು, ಬಟ್ ನಾನಿಲ್ಲ ಅದಕ್ಕಾಗಿ ಹಾಕ್ಕೊಂಡಿಲ್ಲ. ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೋಬೋದು. ದ್ರಾಕ್ಷಿ ನಮಗೆ ಇಷ್ಟ ಆಗಂಗಿಲ್ಲ ಅಂತ ಸ್ಕಿಪ್ ಮಾಡೇನಷ್ಟೆ. ಗೋಡಂಬಿ ಹಾಕ್ಕೋಬೋದು ರೀ ಫ್ರೆಂಡ್ಸ್ ಇದಕ್ಕೆ. ನೋಡಿರಿ, ಇದು ಸಣ್ಣ ಉರಿ ಇಟ್ಕೊಂಡು ಚೆಂದಾಗಿ ಹುರಿಬೇಕ್ರಿ. ಯಾರ ಮನೆಯಲ್ಲಿ ಏನೆಲ್ಲ ಸ್ವೀಟ್ ಮಾಡಿದ್ರಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರ್ತಿರಿಸಿ ಫ್ರೆಂಡ್ಸ್, ಯಾವ ಥರ ಆಚರಣೆ ಮಾಡಿದ್ರಿ ಅಂಥೇಳಿ. ನೋಡಿರಿ, ಈಗ ಫ್ರೈ ಆಗೈತಿ, ಭಾಳ ಹೊತ್ತು ಹಂಗೆ ಹುರಿಬಾರ್ದ್ರಿ. ಇವಾಗ ರೆಡಿ ಆಗೈತಿ. ಇದನ್ನು ಕೂಡ ಇವಾಗ ರೆಡಿಯಾದ carrot halwa ಕ್ಕೆ ಹಾಕೋಬೇಕು ನೋಡ್ರಿ. ನೋಡಿರಿ ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡು ಇವಾಗ ಫೈನಲ್ಲಾಗಿ ತಿರುಗಿಸ್ಕೋಬೇಕು ನೋಡಿ. ಆಹಾ, ಫುಲ್ ಕಲರು ಚೇಂಜ್ ಆಗಿದೆ, ಸೂಪರ್ ಘಮ ಅಂತ ಇದೆ ನೋಡಿ. ಇದು ಇವತ್ತು ಮಾಡಿದ ತಕ್ಷಣ ತಿನ್ನೋಕ್ಕೆ ಅಷ್ಟು ಟೇಸ್ಟ್ ಇರೋಂಗಿಲ್ಲ ರೀ, ನೆಕ್ಸ್ಟ್ ಡೇ ಇನ್ನೂ ಟೇಸ್ಟ್ ಆಗುತ್ತೆ ತಿನ್ನೋಕೆ. ಸೂಪರ್ ರೆಡಿಯಾಗಿದೆ carrot halwa. ವಾವ್, ಸೂಪರ್ ಆದ carrot halwa ನೋಡಿ. ನೀವು ಇದನ್ನು ಈ ಥರ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಮತ್ತು ಹೆಂಗಾಗೈತಿ ಅಂತೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೋ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲಿಗೆ ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಯಾವಾಗಲೂ. ಇವತ್ತಿನ special carrot halwa. Thank you for watching. Jai Shriram, Jai Shriram, Jai Shriram.